ಮೊದಲನೇದಾಗಿ ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ, ಕನ್ನಡದ ಸಂಸ್ಕೃತಿಯ ಎಲ್ಲ ನನ್ನ ಪುತ್ರ ಪುತ್ರಿಯರಿಗೆ ನಮಸ್ಕಾರ ಮಾಡ್ತೀನಿ. ನಾನು ನಿಮ್ಮ YUVARAJGOWDA ಮಾತಾಡ್ತೀನಿ. ಇನ್ನು ಮ್ಯಾಲ ಜನಪದ ಕಲಾವಿದರಿಗೆ ಬಹಳ ಅತಿ ದೊಡ್ಡ ಎಚ್ಚರಿಕೆ ಇದು. ಇನ್ನು ಮ್ಯಾಲ ಏನಾರ ದುರ್ವರ್ತನೆಯ ಸಂಗೀತ ಸೇವೆಗಳನ್ನು ಸಲ್ಲಿಸಿದ್ದೆ ಆದ್ರ, ರಾಜ್ಯದೊಳಗಡೆ ಏನಾರೇ ಬಾಯಿಗೆ ಬಂದಂಗೆ ಹಾಡಿದ್ದ ಆದ್ರ, ಈಗ ಹಾಡಿರ್ತಕ್ಕಂಥ ಹಾಡುಗಳನ್ನು ತಗೊಂಡು ಈಗಾಗಲೇ ಕಲೆಕ್ಟ್ ಮಾಡಿಟ್ಟಿವಿ. ಆ ಸಾಂಗ್ಗಳ ಮತ್ತ ಇನ್ನು ಮುಂಬರ್ತಕ್ಕಂಥ ಸಾಂಗ್ಗಳನ್ನು ಕಲೆಕ್ಟ್ ಮಾಡಿ ನೇರವಾಗಿ ಕಾನೂನಿನ ಮೊರೆ ಹೋಗ್ತೀವಿ. ಕನ್ನಡ ಪರ ಹೋರಾಟಗಾರರನ್ನು ಕೂಡ ನಾನು ಸೇರಿಸ್ತೀನಿ. ಕನ್ನಡ ಪರ ಹೋರಾಟಗಾರರನ್ನು ಸೇರಿಸಿ, ನಮ್ಮದಿರ್ತಕ್ಕಂಥ ಸಂಘ ಸೇರಿಸಿ ನೇರವಾಗಿ ಕಾನೂನಿನ ಮೊರೆ ಹೋಗಿ ನಿಮ್ಮ ಮ್ಯಾಲ ಕಂಪ್ಲೇಂಟ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಈಗ ಅನಿಸ್ಬೋದು ಕೆಲವರಿಗೆ, ನಾ ಕೈ ಮುಗಿದು ಕೇಳ್ಕೊಳ್ತೀನಿ, ನಿಮಗೆ ಅನಿಸ್ಬೋದು ಬೆಳೀತಕ್ಕಂಥ ಕಲಾವಿದ್ರದಾರ, ಯಾಕೆ ಕಲಾವಿದ್ರ ಮೇಲೆ ಸಿಟ್ಟು ಅಂತೇಳಿ. ದಯವಿಟ್ಟು ಕನ್ನಡಿಗರಿಗೆ ನಾ ಕೇಳ್ಕೊತೀನಿರಿಪ್ಪ, ನಮ್ಮ ಕಲಾವಿದ್ರ ಮೇಲೆ ಯಾವುದೇ ಸಿಟ್ಟಿಲ್ಲ. ಇವತ್ತು ಜನಪದ ಕಲಾವಿದ್ರ ಬೆಳವಣಿಗೆ ನೋಡಿದ್ರ ಬಹಳ ಅಸಹ್ಯ ಹುಟ್ಟಾಕತ್ತದ ನಮಗ. ಏನಂತ ಅಸಹ್ಯ ಹುಟ್ಟಾಕತ್ತದಂದ್ರ, ಈ ರಾಜ್ಯದೊಳಗ ಅವರು ಜನಪದ ಕಲಾವಿದ್ರ ಅಂತೇಳಿ ಅವ್ರನ್ನ ಕರೆಸಿ ಎಂಟರ್ಟೈನ್ಮೆಂಟ್ ಸಲುವಾಗಿ ಊರ್ ಜಾತ್ರೆ ಇದ್ದಾಗ, ಊರ್ದೇನ್ರೆ ಫಂಕ್ಷನ್ ಇದ್ದಾಗ ಅವ್ರನ್ನ ಕರೆಸಿ ಫಂಕ್ಷನ್ ಮಾಡ್ತೀರಿ. ಆ ಫಂಕ್ಷನ್ ಒಳಗ ಅವ್ರ ಬಾಯಿಗೆ ಬಂದಂಗ ಹಾಡ್ತಾರ, ಅದನ್ನ ಸಣ್ಣ ಸಣ್ಣ ಮಕ್ಕಳು ನೋಡ್ತಾರ. ಇವತ್ತ ಹಾಡಾಡ್ಯಾರ ಇವರೇ ಇವರ ಕಲಾವಿದ್ರ ಅಂತ ನಾ ಹೇಳಂಗಿಲ್ಲ. ಏನ ಒಬ್ಬ ಹಾಡ್ತಾನ ತಿಂಡಿಗೆ ಬಿದ್ದಾರ ಅಂತ, ಅದನ್ನ ಹೇಳಾಕು ಅಸಹ್ಯ ಅನಸ್ತದ. ಇನ್ನೊಬ್ಬ ನಡುವ ಅಗಶಾಗ ಕಡದರ ಕಡಿಲಿ ಏನ ತರ್ತನ ಏನ ಬಿಡೋಲತ್ ಅಂದ್ರ ಕಡ್ಸ್ಕೊಂಡ್ರೆ ಯಾಕೋತ್ತಾರವ ಅಂದ್ರ ಜನಕ್ಕೆ ಅದನ್ನ ಹೇಳಾಕತ್ತಾನವ, ಕಡ್ಸ್ಕೊಂಡ್ರೆ ಯಾಕೋ ತೊಗೊಂಡ್ ಬರ್ಪ ನೀನು ಹೊಳಿ ಕಡಿ ಅಂತ ಪ್ರಚೋದನೆಕಾರಿ ಸಾಂಗ್ಗಳಿವು. ಬರೇ ಒಬ್ಬ ಕಲಾವಿದ ಹೇಳಂಗಿಲ್ಲ, ಭಾಳ ಎಲ್ಲಾ ಕಲಾವಿದ್ರಗಳು ಹುಳುಕದಾವು ಹಾಡುಗಳು, ಎಲ್ಲಾ ಕಲಾವಿದರೊಳಗಳು ಏನು ಹುಳುಕುಗಳು ತುಂಬ್ಯಾವಲ್ಲ, ಇಂಥ ಹಾಡುಗಳಿಗೆ ಪ್ರಚೋದನೆ ಕೊಟ್ಟ ಇಂಥವು ಫಂಕ್ಷನ್ ಕರೆಸಿ ಇಂಥ ಹಾಡ ಹಾಡ್ಲಕ್ ಹಚ್ಚಿ ನಿಮ್ಮ ಮಕ್ಕಳನ್ನ ನೀವ ಇವತ್ತು ಏನ್ ಮಾಡಕತ್ತೀರಿ ಅಂತಂದ್ರ ಅತ್ಯಾಚಾರಿಗಳನ್ನಾಗಿ ಮಾಡ್ಲಕತ್ತೀರಿ. ಇಂಥ ಸಾಂಗ್ಗಳನ್ನ ಕೇಳ್ರಿಪ್ಪ ಅಂತೇಳಿ ಮತ್ತೆ ಊರಾಗ ಜಾತ್ರೆ ಇದ್ದಾಗ ಇಂಥ ಫಂಕ್ಷನ್ ಮಾಡ್ಲಕ್ ಇಂಥ ದರ್ಬೇಶಿಗಳು ಕಲಾವಿದ್ರನ್ನ ಕರೆಯಕತ್ತೀರಿ. ಎಂತೆಂಥ ಕಲಾವಿದರಾಗಿ ಹೋಗ್ಯಾರ ನಮ್ಮ ಜನಪದ ಕಲಾವಿದ್ರೊಳಗಂತಕ್ಕಂಥ ಸ್ವಾಭಿಮಾನದ ಒಂದು ಗೂಡು ಸಂಕೇತ ಎಂಥ ಸಾಂಗ್ಗಳಿದ್ವು ಅವೆಲ್ಲ ಬಿಟ್ಟು ಇವತ್ತು ಪೂರ್ತಿ ಜನಪದ ಲೋಕ ಅಂತಕ್ಕಂಥದ್ದು ಪೂರ್ತಿ ಬೆಂಕಿ ಹಚ್ಚಿಬಿಟ್ರಿ ನೀವು ರಾಜ್ಯದೊಳಗ. ಇವತ್ತು ಸಣ್ಣ ಸಣ್ಣ ಮಕ್ಕಳು LKG UKG 1ನೇಂತೆ 2ನೇಂತೆ 3ನೇಂತೆ ಹುಡುಗರು ಬಾಯಾಗ ಎಂತಾವ ಶಬ್ದಗಳದಾವತ್ತಂದ್ರ ಅವ್ರಿಗೆ ಅವಾಗ ಹಾಡ ಹಾಡ್ರಿ ಅಂತ ಹೇಳಿದ್ರೆ ನಮ್ಮ ಟೈಮ್ನಾಗ ಹಾಡ ಹಾಡ್ರಿ ಅಂತಂದ್ರೆ ನಾವು ಹಾಡ್ತಿದ್ವಿ ಏನೇನೋ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಇದು ಹಾಡ್ತಿದ್ವಿ. ಇನ್ನು ಬೇರೆ ಬೇರೆ ಇದ್ದು ಗುಬ್ಬಿ ಬತ್ತು ಹೋತು ಕಾಗೆ ಕಾವು ಕಾವು ಹಿಂಗೆ ಏನೇನೋ ಹಾಡ್ತಿದ್ವಿ ನಾವು ಅವಾಗ. ಈಗ ಹುಡುಗರ ಬಾಯಾಗ ನೀವು ಒಂದು ಹಾಡ ಹಾಡೋತಮ್ಮ ಅಂತ ಯಾವ್ದಾರ ಒಂದು ಸಾಲಿ ಹುಡುಗನ ಕರೆದು ಕೇಳಿ ಆ ಹುಡುಗನ ಬಾಯಾಗ ಹೆ ಕಡ್ದಾರ ಕಡಿಲಿ ಅಗಸ್ಯಾಗ ಬಿಡುದಿಲ್ಲ, ಏನ್ ಏನ್ ಬಾಯಿಗೆ ಬಂದದ ಇವ್ರು. ಇವು ಜನಪದ ಈಗ ಸಾಲಿ ಒಳಗೆ ಪ್ರಾರ್ಥನಾ ನಡೆದಿರ್ತೈತಿ, ಆ ಟೈಮ್ದಾಗ ಜನಪದ ಹಚ್ಕೊಂಡು ಹೋಗಿರ್ತ, ಆ ಹಾಡ ಕೇಳಿರ್ತಾವ ಹುಡುಗರು, ಅದ ಹಾಡ ಹಾಡ್ಲಕ್ ಶುರು ಮಾಡ್ಯಾವ ಈಗ. ಇದು ನಮ್ಮ ಫಸ್ಟ್ ಹಿರಿಯಾರು. ಮತ್ತೇನು ಈ ಜನಪದ ಕಲಾವಿದರು ಅದ್ರಿ ನಿಮ್ಗೆ ದೊಡ್ಡ ನಮಸ್ಕಾರಪ್ಪ. ಈ ಜನಪದ ಕಲಾವಿದರ ಅಭಿಮಾನಿಗಳು ಮತ್ತಿವ್ರು ಬೆಂಬಲತ್ ಮತ್ತೆ ಬೆದರಿಕೆಗಳು. ನಾವೇನಾರೇ ಅವ್ರ ಬದ್ದಲ್ ಮಾತಾಡಿದ್ರ ಬೆದರಿಕೆ, ಹೊಡಿತೀವಿ ಬಡಿತೀವಿ ನಿನಗೆ ಬಿಡುದಿಲ್ಲ, ಇಂಥ ಬೆದರಿಕೆಗೆ ಈ ಯುವರಾಜ್ಗೌಡ್ರು ಬಗ್ಗುದಿಲ್ಲ ಅಂತಕ್ಕಂಥದ್ದನ್ನ ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಸಂಘಗಳದಾವ, ಸಂಘಗಳನ್ನ ರೆಡಿ ಮಾಡಿ ಕಾನೂನು ಪ್ರಕಾರ ಕಾನೂನು ಮರೆ ಹೋರಾಟ ಮಾಡ್ತೀನಿ ಸಮಾಜಕ್ಕಾಗಿ. ನನಗೆ ಏನಾದರೂ ಪರವಾಗಿಲ್ಲ ಇವತ್ತು, ಆದ್ರೆ ಸಮಾಜದ ಒಂದು ಏಳಿಗೆಗಾಗಿ ಇವತ್ತಿನ ಮುಂದಿನ ಮಕ್ಕಳ ಭವಿಷ್ಯಗಳ ನೋಡ್ರಿ ಒಂದ್ ಸ್ವಲ್ಪ. ಇವತ್ತು ಯಾವ್ದ್ರ ಒಂದು ಹುಡುಗನ ಸಾಲಿ, ಕನ್ನಡ ಸಾಲಿ ಹುಡುಗನ ಕರ್ರಿ, ಇಲ್ಲ ಯಾವ್ದ್ರ UKG LKG ಹುಡುಗರನ್ನ ಕರೆದು ಕೇಳ್ರಿ, ಅದ್ರ ಬಾಯಾಗ ಎಂತ ಹಾಡು ಬರ್ತಾವ ಅಂದ್ರೆ ತಿಂಡಿಗೆ ಅಂತ. ಅದನ್ನ ಯಾರ ಪ್ರಚೋದನೆ ಕೊಡ್ಲಾಕತ್ತೀರಪ್ಪ ಅಂತಂದ್ರ ಇಂಥ ಜನಪದ ಕಲಾವಿದರನ್ನ ಕರೆಸಿ ಫಂಕ್ಷನ್ ಮಾಡಿ ಹಾಡ ಆಡಿಸಿ ಅವ್ರ ಮ್ಯಾಲ ಹಾಲು ಚುನುಮುರಿ, ಅವ್ರ ಮ್ಯಾಲ ಹೂವಿನ ಹಾರ, ಹೂವು, ಅವ್ರು ಏನು ದೊಡ್ಡ ಸಾಧನೆ ಮಾಡಿಬಿಟ್ಟಾರ ರಾಜ್ಯದೊಳಗ, ಎಲ್ಲಾ ಏನು ಸುಧಾರಣೆ ಮಾಡತ್ತಾರ ಅನ್ನುವಂಗ ಅವ್ರ ಮ್ಯಾಲ ಹಾಲಿನ ಅಭಿಷೇಕತ್ತ, ಅವ್ರಿಗೆ ಚುನುಮುರಿ ಸುರುವುದೇನತ್ತ, ಅವ್ರ ಕೊಳ್ಳಾಗ ಹೂವಿನ ಹಾರ ಏನತ್ತ, ನಾಚಿಕೆ ಬರಂಗಿಲ್ಲ ಜನ್ಮಕ್ಕೆ ಇದನ್ನೆಲ್ಲ ಮಾಡ್ತೀರಿ. ಯಾರ ಕಮಿಟಿ ಅವರು? ಯಾವ್ಯಾವ್ದೋ ಊರ್ ಜಾತ್ರೆ ಕಮಿಟಿ ಒಳಗೆ ಅವ್ರನ್ನ ಕರೆಸಿ ಚುನುಮುರಿ ಸುರ್ತೀರಿ, ಅವ್ರ ಮ್ಯಾಲ ನಾಚಿಕೆ ಬರಂಗಿಲ್ಲ ಜನಕ್ಕೆ. ಇವತ್ತು ನೋಡ್ರಿ ಜನಪದ ಕಲಾವಿದ ಎಷ್ಟು ಮುಂದುವರೆದಾರ ಇವತ್ತು ಕಲಾವಿದರು ಅಂತಂದ್ರ, ಒಂದು ಬಂದಿರತಕ್ಕಂತ ಹೊಟ್ಟಿ ಪೂರ್ತಿ ತನ್ನ ಅನ್ನ ಹೊಟ್ಟಿಗೆ ಅನ್ನ ರೂಪಿಸ್ಕೊಳ್ಳಾಕ ಬಂದಿರತಕ್ಕಂಥ ಹೆಣ್ಮಕ್ಳ ಮೇಲೆ ಇಂಥ ಕೆಲಸ ಅತ್ಯಾಚಾರಗಳು ಮಾಡ್ಕೊಂತ ಹೋಗಿ ಇವ್ರು ಮತ್ತಿನ್ ಇವ್ರು ಹಾಡುವಂತ ಹಾಡ ಕೇಳಿದಂತ ಮುಂದೆ ಬರುವಂತ ನಮ್ಮಂತವ್ರು ಯಾವ ಮಾಡ್ಬೇಕು? ಮತ್ತೆ ನಾವು pocso ಕೇಸ್ನಾಗ ಹೋಗ್ತೀವಿ, ಮತ್ತೆ ಹೋಗ್ತೀವಿ ಇಂಥವ್ರು ಹಾಡ ಕೇಳಿರ pocso case ಮತ್ತೇನು? ಅದಕ್ಕ ಮೊದಲು ಅರ್ಥ ಮಾಡ್ಕೊರಿ. ಇಂಥವ್ರಿಗೆ ಏನು ದರ್ಬೇಸಿ ನಾಡಾಯಿಲ್ ನಾಲಾಯಕ್ ನನ್ನ ಮಕ್ಳಿವ್ರು, ಜನಪದ ಕಲಾವಿದರು ನಾಡಾಯಿಲ್ ನಾಲಾಯಕ್ ನನ್ನ ಮಕ್ಕಳು ಸಾಂಗ್ ಹಾಡಾಕತ್ತಾರಲ್ಲ, ಇದು ಬಹಳ ಹದಗೆಟ್ಟು ಹೋದಂತ ಒಂದು ಜನಪದ ಲೋಕ. ಇವತ್ತು ನಿಜವಾದ ಸಂಗೀತ ಸೇವೆಯನ್ನು ಸಲ್ಲಿಸ್ತಕ್ಕಂಥವ್ರು ತಮ್ಮ ಹಾರ್ಮೋನಿಯಮ, ತಮ್ಮ ಪೇಟ, ತಮ್ಮ ಮೈಕ್ಗಳೆಲ್ಲ ತೆಗೆದು ಮಡಿಚಿ ಕೆಂಪು ಅರಿವೆ ಕಟ್ಟಿಟ್ಟಾರ ಇವತ್ತು. ಅದು ನಿಮ್ಗೆ ಗೊತ್ತೈತೇನು?
ಅವ್ರಿಗಿಂತ ಹಾಡುಗಳನ್ನ ಹಾಡ್ಲಿಕ್ಕೆ ಇಷ್ಟ ಇಲ್ಲದಕ್ಕೆ ಕೆಂಪರಿಬಿ ಒಳಗೆ ಮೈಕ, ಅವ್ರು ಹಾಡುವಂಥ ಹಾರ್ಮೋನಿಯಂ, ಬಾರಿಸುವಂಥ ಹಾರ್ಮೋನಿಯಮ, ಇವತ್ತಿರ್ತಕ್ಕಂಥ ಅವರ ಒಂದು ವಸ್ತುಗಳನ್ನೆಲ್ಲ ತೆಗೆದು ಮೂಲಿಗೆ ಇಟ್ಬಿಟ್ಟಾರ ಅವರು. ಸಂಗೀತ ಲೋಕ ಕೆಟ್ಟು ಹೋಯ್ತಲ್ಲ, ಇನ್ನೇನೈತಿ ಸಂಗೀತ ಒಳಗೆ ಅಂತೇಳಿ ಸಂಗೀತವನ್ನು ಬಿಟ್ಟು ಕೆಲಸಕ್ಕೆ ಹತ್ತಿದಂಥವ್ರು ಎಷ್ಟೋ ಜನ ಅದಾರ. ಒಳ್ಳೆ ಸಂಗೀತ ಹಾಡೋರು, ದೇವ್ರ ಸಾಂಗ್ಗಳು ಹಾಡೋರು, ತಾಯಿ ತಂದೆ ಬಂಧು ಬಳಗ ಸಮಾಜ ಸುಧಾರಣೆಯನ್ನ ಮಾಡ್ತಕ್ಕಂಥ ಸಂಗೀತವನ್ನ ಹಾಡ್ತಕ್ಕಂಥವ್ರು ಇವತ್ತು ಅವ್ರೆಲ್ಲರೂ ಕೂಡ ಏನ್ ಮಾಡ್ಯಾರಪ್ಪ ಅಂದ್ರೆ ಈ ಸಂಗೀತದಿಂದ ದೂರ ಆಗಿಬಿಟ್ಟಾರ. ಯಾವಾಗ ಇವರು ಸಾಂಗ್ಗಳು ಬರ್ಲಾಕತ್ತವಲ್ಲ, ಇದನ್ನು ನೋಡಿ ಮೊದಲು ಈ ಕಲಾವಿದರಿಗೆ ಹೂವಿನಾರ ಹಾಕೋ ಬದಲು ಚಪ್ಪಲ್ಲೇ ಹೊಡಿಬೇಕು. ಅವ್ರು ಕಲಾವಿದರಲ್ಲ, ನಾ ಹೇಳಾತೀನಿ, ಅವ್ರು ಕಲಾವಿದರಲ್ಲ. ಇಂಥ ಕೆಲಸ ಮಾಡಿ ಅತ್ಯಾಚಾರ ಮಾಡಿ ಅತ್ಯಾಚಾರ ಮಾಡುವಂಗ ಪ್ರೋತ್ಸಾಹ ಸ್ವಾಂಗಿನೊಳಗೆ ಕೊಟ್ಟು ಸಾಹಿತ್ಯ ಬರೆದು ಹಾಡಾಡವ ನಿಜವಾದ ಕಲಾವಿದ ಅಲ್ಲ. ಅವನೊಬ್ಬ ಕಲಾವಿದ. ಈ ರಂಗಭೂಮಿಗೆ ಕಪ್ಪು ಚುಕ್ಕಿಯನ್ನು ತರ್ತಕ್ಕಂಥ ಒಬ್ಬ ನಾಮರ್ದ ನನ್ನ ಮಗ ಅಂತೇಳಿ ಎಲ್ಲಿ ಬೇಕಾದ್ರೂ ಹೇಳ್ತೀನ, ಜೀವಕ್ಕೆ ಭಯ ಪಡೋನಲ್ಲನ. ಅಭಿಮಾನಿಗಳಿದ್ರ ನಿಮ್ಮ ಪೂರ್ತೇಕ್ ಅಭಿಮಾನಿಗಳಿಗೆ ಹೇಳ್ತೀನಿ, ನಿಮ್ಮ ಮನೆಯೊಳಗ ಅಣ್ಣ ತಮ್ಮ ಬಂಧು ಬಳಗ ತಾಯಿ ತಂಗಿ ತಮ್ಮ ಅಕ್ಕ ಅವ್ರ ಜೋಡಿ ಕೂತ್ಕೊಂಡು ಇವ್ರು ಹಾಡಿದಂತ ಹಾಡ ಕೇಳ್ರಿ, ಜನ್ಮಕ್ಕೆ ಸ್ವಲ್ಪ ನಾಚಿಕೆ ಬರ್ತದ, ಅನ್ನ ಉಣ್ಲಿಂಗ ಆಗಂಗಿಲ್ಲ ನಿಮಗ. ಇವತ್ತು ಯಾರ್ಯಾರ ಫಂಕ್ಷನ್ ಕರ್ಸವ್ರನ್ನ ಫಂಕ್ಷನ್ ಮಾಡಕತ್ತೀರಿ, ಜನಪದ ಕಲಾವಿದರಿಗೆ ಇವತ್ತು ಬ್ರೇಕ್ ಮಾಡ್ರಿ. ಇವತ್ತಿನಿಂದ ಜನಪದ ಕಲಾವಿದರು ನಾವ್ ಎಲ್ಲಿ ಫಂಕ್ಷನ್ ಕರೀದಿಲ್ಲ ಅಂತಕ್ಕಂಥ ಹಠ ತೋಡ್ರಿ. ಇವತ್ತು ಈ ಜನಪದ ಕಲಾವಿದರನ್ನ ಮನಿಗೆ ಕರೆಸಿ, ಮನಿಗೆ ಊರಾಗ ಕರೆಸಿ ಅವ್ರಿಗೆ ಬಾಯಿಗೆ ಬಂದಂಗ ಹಾಡ ಹಾಡಿ ಅವ್ರಿಗೆ ಹೂವಿನ ಅವ್ರ ಮ್ಯಾಲ ಚುನ್ಮುರಿ ಹೂವಿನ ಹಾರ ಅವ್ರ ಮ್ಯಾಲ ಅಭಿಷೇಕ ಮಾಡ್ತೀರಿ ಅಂತಂದ್ರ ಮೆಟ್ಟ ಮೆಟ್ಲೆ ಹೊಡಿಬೇಕು. ಅಂದ್ರ ನಿಮ್ಮ ಮನಿ ಮಕ್ಕಳನ್ನ ನೀವೇ ತಳ್ಳಿ ಕೊಡಾಕತ್ತೀರಿ ಅವ್ರ ಹತ್ಯಾಕ. ಹೋರ್ಯಪ್ಪ ಜನಪದ ಹಾಡೋರ್ನ ಕರ್ಸೀವಿ, ಅವ್ರ ಬಾಯಿಗೆ ಬಂದಂಗ ಹಾಡ್ತಾರ, ಅವ್ರ ಏನು ಕಡಿದ್ರ ಕಡಿಲಿದ್ರೆ ಹಾಡುವರಕ, ಇನ್ನೊಂದು ತಿಂಡಿಗೆ ಬಿದ್ದಾರಕತ್ರ ಹಾಡುವರ, ಮತ್ತೊಂದು ಯಾವ್ದ್ರ ಬ್ಯೂಟಿ ಹತ್ರ ಯಾಕೆ ಹಾಡುವರು, ಇನ್ನೊಂದು ಯಾವ್ದು ಮಣ್ಣು ಯಾಕೆ ಹಾಡುವರು ಅವ್ರು. ಹಾಡಾಕ ಹೇಳ್ರಿ, ಅದನ್ನ ತಲೆಯಾಗ ಇಟ್ಕೋರಿ, ಬಂದು ನೀವು ಅದನ್ನ ಹಾಡ ಹಾಡ್ಕೋತೋರ್ ಸಾಲಿಗೆ ಅಂತಕ್ಕಂಥದ್ದನ್ನ ಸ್ವತಃ ಇವತ್ತು ಏನ್ ದೊಡ್ಡ ದೊಡ್ಡವ್ರ ಕಮಿಟಿ ಮಾಡ್ತೀವಿ, ನಾವು ಕಮಿಟಿ ಅವ್ರದೀವು, ನಾವು ಊರಾಗ ಪುಂಡ್ರದೀವು ಪುಡಾರಿದೀವು ಅಂತೇಳಿ ಏನ್ ಹೇಳ್ಕೊಂಡು ಈ ಫಂಕ್ಷನ್ ಮಾಡ್ಲಿಕ್ಕಿಂತ ಜನಪದರನ್ನ ಕರೆಸ್ತಿರಲ್ಲ ಇಂಥ ನಾಮರ್ದುಗಳನ್ನ. ಇವತ್ತು ಇರ್ತಕ್ಕಂಥ ಊರಲ್ಲಿ ಇರ್ತಕ್ಕಂಥ ಮುಂದೆ ಪ್ರಜೆಗಳಾಗಿ, ಪ್ರಬುದ್ಧ ನಾಯಕರಾಗಿ, ಪ್ರಬುದ್ಧ ವ್ಯಕ್ತಿಗಳಾಗಿ, ಪ್ರಬುದ್ಧ ಪ್ರಜೆಗಳಾಗಿ ಬದುಕಬೇಕಾಗಿರ್ತಕ್ಕಂಥ ಸಣ್ಣ ಸಣ್ಣ ಮಕ್ಕಳಿಗೆ ಇವತ್ತು ಬಾಯಿಯೊಳಗ ಎಂಥ ಹಾಡಪ್ಪ ಅಂತಂದ್ರ ಇಂಥ ದರ್ಬೇಶಿಗಳು ಹಾಡಿದಂಥ ಹಾಡುಗಳನ್ನ ಇವತ್ತು ಅವ್ರ ಹತ್ರ ಮನಸ್ಸಿನೊಳಗ ಮತ್ತು ಅವ್ರ ತಲೆಯೊಳಗ ಕೊಡಾಕತ್ತೀರಂದ್ರ ನಿಮ್ಮಂಥವ್ರೆ ಮೊದಲು ಸುಧಾರಣೆ ಆಗಬೇಕಾಗಿದ್ದು. ಇವ್ರನ್ನ ಫಂಕ್ಷನ್ ಕರೆಸಿ ಫಂಕ್ಷನ್ ಮಾಡ್ತಿರಲ್ಲ, ಅವ್ರಿನ ಮ್ಯಾಲ ಫಂಕ್ಷನ್ ಕರಿಬೇಡ್ರಿ. ನೆಕ್ಸ್ಟ್ ಇಂಥ ದರ್ಬೇಶಿಗೊಳಗ ಹಾಡಿದಂಥ ಹಾಡುಗಳಿಗೆ ಪ್ರೋತ್ಸಾಹ ಕೊಡಬೇಡ್ರಿ.
ಇಂಥವ್ರನ್ನ ಎಲ್ಲಿ ಬೇಕಾದಲ್ಲಿ ಸಿಕ್ಕರೂ ಕೂಡ ಇಂಥವ್ರಿಗೆ ನೇರವಾಗಿ ಉಗಿರಿ. ಇವ್ರಿಗೆ ಯಾರಿಗೂ ನಿಜವಾದ ತಂದೆ ತಾಯಿಗೆ ಹುಟ್ಟಿ ಹುಟ್ಟಿ ಬೆಳೆದು ಸಮಾಜದಲ್ಲಿ ನಾನು ಹಿಂಗೆ ಇರಬೇಕಪ್ಪ, ನಾನು ಹಿಂಗೆ ನಡ್ಕೊಂಡು ಹೋಗಬೇಕು, ಸಮಾಜದೊಳಗೆ ನನಗೂ ಒಂದು ಗೌರವ ನಾನು ಇಟ್ಕೊಂಡು ಹೋಗ್ಬೇಕು ಅನ್ನೋರು ಯಾರು ಇಂಥ ದರ್ವೇಶಗಳಿಗೆ ಅಭಿಮಾನಿಗಳಾಗೋದಿಲ್ಲ. ಯಾರು ಇವ್ರಂಥವ್ರ ಇರ್ತಾರಲ್ಲ, pocso ಕೇಸ್ನೊಳಗ ಹೋಗುವಂಥವ್ರೆ ಯಾರು ಇರ್ತಾರ ಅಂಥವ್ರು ಮಾತ್ರ ಇಂಥವ್ರಿಗೆ ಅಭಿಮಾನಿಗಳು ಇರ್ತಾರೆ. ಅದು ಬಿಟ್ರೆ ಇನ್ ಯಾರೂ ಇರೋದಿಲ್ಲ. ಇಂಥ ಯಾರು ಇಂಥವ್ರಿಗೆ ಅಭಿಮಾನಿ. ನಿಜವಾದ ತಂದೆ ತಾಯಿ ಹುಟ್ಟಿ ಸಮಾಜದೊಳಗೆ ಎಲ್ಲಪ್ಪ ನಾನು ಘನತೆ ಗೌರವದಿಂದ ಬರೀಬೇಕು, ಬದುಕಬೇಕು, ಮರ್ಯಾದೆಯಿಂದ ಬದುಕಬೇಕು, ಹೆಣ್ಣು ಮಕ್ಕಳಂದ್ರೆ ತಾಯಿ ಸಮಾನ ಅಂತ ಬದುಕಬೇಕು, ನಮ್ಮದು ಏನದು ನಮ್ಮ ಕರ್ತವ್ಯ, ನಮ್ಮ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೇಕು, ಬೇರೆ ಯಾವುದ್ರೊಳಗೆ ನಾವು ಹವ್ಯಾಸ ಇಟ್ಕೋಬೇಕು, ನಮ್ಮದು ಯಾಕಪ್ಪ ಈ ಜನಪದ ಇಂಥವ್ರ ಹಾಡ ನಾವು ಯಾಕೆ ಕೇಳಬೇಕಪ್ಪ, ಇಂಥ ದರ್ವೇಶಿ ಹಾಡಿದಂಥ ಹಾಡುಗಳು, ಇಂಥ ಮಾನಿಗಡಿಗಳು ಹಾಡಿದಂಥ ಹಾಡುಗಳು, ಇಂಥ ಚಪ್ರಿಗಳು ಹಾಡಿದಂಥ ಹಾಡುಗಳು ನಾವು ಯಾಕಪ್ಪ ಕೇಳಬೇಕು ಅಂತ ಅನ್ನೋರು ಯಾವತ್ತೂ ಇಂಥ ನಾಲಾಯಕರಿಗೆ, ಇಂಥ ಜನಪದ ಈಗಿನ ಜನಪದ ಕಲಾವಿದರಿಗೆ ಯಾವ ಅಭಿಮಾನ ಅಂತ ಆಗೋದಿಲ್ಲ. ಅಭಿಮಾನಿ ಅಂತ ಹೇಳಿ ಇಂಥ ಜನಪದ ಇಂಥ ಹಾಡ ಹಾಡಿ ಇಂಥ ಹೊಲಸು ಕೆಲಸ ಮಾಡೋರಿಗೆ ಅಭಿಮಾನಿ ಇರ್ತಾನ, ಅವನು ಹೊಲಸ ಇರ್ತಾನ, ಹೊಲಸು ಕೆಲಸ ಮಾಡವ ಇರ್ತಾನ, ನನ್ನ ಅಭಿಮಾನಿ ಆಗ್ತಾನ. ಇವತ್ತು ನೇರವಾಗಿ ಲಾಸ್ಟ್ ಕೊನೆದಾಗ ಹೇಳತ್ತೀವಿ, ನಾವು ಇನ್ನು ಮ್ಯಾಲೆ ಎಚ್ಚೆತ್ತು ಕೊಡ್ತೀವಿ ಕರ್ನಾಟಕದೊಳಗ. ಎಲ್ಲರೇ ಜನಪದ ನೀವು ಈ ರೀತಿ ಹಾಡಿಕಿಸಿ ಅಂತ ಗುರುತಿಸ್ಕೊಂಡ್ರೆ ನೇರವಾಗಿ ಕಾನೂನು ಮೊರೆ ಹೋಗ್ತೀವಿ. ಕಾನೂನು ಏನ್ ಹೇಳುತ್ತ, ಪೊಲೀಸ್ ತನಿಖೆ ಏನ್ ಹೇಳುತ್ತ, ಈಗ ನಮ್ಮ ಕನ್ನಡದ ಸಂಸ್ಕೃತ ಅನ್ನೋದು ಏನೈತಿ, ಇದನ್ನ ಹೋರಾಟಗಾರರು ಏನ್ ಹೇಳ್ತಾರ, ಎಲ್ಲಾನು ನಾವು ಪರಿಶೀಲನೆ ಮಾಡ್ತೀವಿ ಇದ್ರೊಳಗೆ. ಇಲ್ಲ ಹೇಳವ್ರು ಕಾನೂನು ಹೇಳೋದು, ಇಲ್ಲ ಅವ್ರು ಬೇಕಾದಂಗ ಬಾಯಿಗೆ ಬಂದಂಗ ಏನು ಬೇಕಾದ ಹಾಡಬಹುದು ಅವರು, ಅದು ಅವ್ರಿಗೆ ಪರವಾನಿಗೆ ಐತೆ ಅಂದ್ರೆ ನಾವು ತಲೆ ತೆಳಗೆ ಮಾಡ್ಕೊಂಡು ಬರ್ತೀವಿ. ಆದ್ರೆ ನಾವು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದಂಥವ್ರು ಸಮಾಜದೊಳಗ ಒಂದು ಎಂತಹ ಘಾತುಕ ಉಂಟು ಮಾಡಕತ್ತಿರತ್ತಂದ್ರ ಇಡೀ ಕರ್ನಾಟಕ ಅಂತಕ್ಕಂಥ ಸಂಸ್ಕೃತವನ್ನ ಪೂರ್ತಿ ಬೀದಿಗೆ ತಂದು ಇವತ್ತಿಟ್ಟಿರೋದ ಜನಪದ ಕಲಾವಿದರು. ಯಾವ ಒಬ್ಬರೇ ಜನಪದ ಕಲಾವಿದ, ಯಾವ ಒಬ್ಬರೇ ಜನಪದ ಕಲಾವಿದ ಇದೇ ರೀತಿ ಒಂದು ಚಲೋ ಹಾಡ ಹಾಡಿವಿ ಅಂತಂದ್ರೆ ಅದನ್ನ ಹುಡುಕ್ಬೇಕು ನಾವು. ಇವತ್ತು ದುರ್ಬಿನ ಹಾಕೊಂಡು ಹುಡುಕ್ಬೇಕು. ಮೊದಲೇ ನಮಗೆ ಚಸ್ಮಾ ಅದಾವ, ಆಮೇಲೆ ಇನ್ನೊಂದು ನಾಲ್ಕು ಚಸ್ಮಾ ಹಾಕೊಂಡು ಹುಡುಕ್ಯಾಡ್ಬೇಕು ನಮ್ಮಂಥವ್ರು. ಚಸ್ಮಾ ಇದ್ದವ್ರ, ಇನ್ನು ಚಸ್ಮಾ ಇಲ್ದವ್ರು ಅವ್ರು ಚಲೋ ಅಂತದ್ ಯಾವ್ದ್ರ ಒಂದು ಚಸ್ಮಾ ತಂದು ಚಲೋ ಹಾಡ ಹುಡುಕ್ಯಾಡ್ಬೇಕು. ಹುಡುಕ್ಯಾಡ್ಬೇಕಂದ್ರ ಇಲ್ಲಾಂದ್ರೆ ಚಲೋ ಹಾಡು ಸಿಗಂಗಿಲ್ಲ. ಇಂಥವು ನೋಡ ಇಂತ ಈಗಿನ ಜನಪದ ಕಲಾ ಏನು ಹಾಡತ್ತಾರ ಗೊತ್ತು, ಒಟ್ಟ ಕೈಯಾಗ ಕೊಳ್ಳಿಗಳು ಹಿಡ್ಕೊಂಡು ಕಡ್ದಾಡ್ಬೇಕು. ಇಂಥ ಪ್ರಚೋದನೆ ಹೋಗಿ ತಂದು ಬಿಡ್ತಾನಂತ. ಅಂದ್ರೆ ಹುಡುಗಿ ಮನೆಯನವ್ರು, ಈ ಹುಡುಗಿ ಒಂದು ಹುಡುಗಿ ಇತ್ತಂದ್ರ ಆ ಮನೆಯನವ್ರು ಹೋಗಿ ಯವ್ವ ಅಪ್ಪನ ಕಡದ ಹುಡುಗಿನ ತೊಗೊಂಡು ಬರ್ತೀವಿ ಅನ್ನುವಂಥ ಪ್ರಚೋದನೆ ಕೊಡಾಕತ್ತಾರ. ಇಂಥ ಪ್ರಚೋದನೆಗಳು ಸಾಂಗ್ಗಳು ಇವತ್ತು ಕಾನೂನು ಇದನ್ನು ಒಪ್ಕೊಳ್ತತೆ, ಶಬ್ಬಾಷ್ ಅಂತ ಹೇಳಿ ಬೇಡ್ತಿರ್ತತೆ. ಇದಕ್ಕೆಲ್ಲ ದಯವಿಟ್ಟು ಹೇಳ್ತೀನಿರಿಪ್ಪ, ಇವತ್ತು ಕನ್ನಡಿಗರ ಎಚ್ಚೆತ್ತು ಕೊಡ್ರಿ. ದಯವಿಟ್ಟು ಈ ಜನಪದ ಕಲಾವಿದಿಂದ ಇಂಥವ್ರಿಂದ ಚುನುಮುರಿ ಆರಿಸಿನಿ, ಇವ್ರ ಮ್ಯಾಲ ಚಪ್ಪಲ್ ಆರಿಸ್ರಿ ನಡೀತದ, ಚುನುಮುರಿ ಆರಿಸ್ಬೇಡ್ರಿ ಇಂಥವ್ರ ಮ್ಯಾಲ. ಚಪ್ಪಲ್ಲೇ ಚಪ್ಪಲ್ಲೇ ನಾಕೇಟ್ ಹೊಡ್ರಿ, ಬುದ್ಧಿ ಬರ್ತದ ಇವ್ರಿಗೆ. ಅವಾಗ ಅಡ್ಮುಟ್ ನನ್ನ ಮಕ್ಕಳಿಗೆ ಬುದ್ಧಿ ಬರ್ತದ. ಅವಾಗ ಚಪ್ಪಲ್ಲೇ ಹೊಡೆದು ಏನೋ ಮಗನ ಇಂಥ ಹಾಡ ಆಡ್ತಿ ಪಿಚ್ಚರಿಕೆ ತಗೊಂಡ್ ನಾಲ್ಕು ಹೊಡೆದ್ರಿ ಅಂದ್ರೆ ಅವಾಗ ಅವ್ರಿಗೆ ಬುದ್ಧಿ, ಯಪ್ಪ ಜನ ಶಾಣೆ ಆಗ್ಯಾರಪ್ಪ, ಇಂತ ನಾವು ಹೆಂಗೆ ಬೇಕಾದಂಗೆ ಹಾಡ್ರಿ ನಡೀದಿಲ್ಲತ್ತ ಅವ್ರದ್ದು ಅವ್ರಿಗೆ ಬುದ್ಧಿ ಹೇಳ್ ತಿಂದಂಗೆ ಆಗ್ತದ ಅವ್ರಿಗೆ. ಹೌದು, ಹಿಂಗ್ಯಾಕೆ ಮಾತಾಡತ್ತೀರ ಅಂತ ಅನ್ಸ್ಬೋದು ನಿಮಗೆ. ಆದ್ರೆ ಇವತ್ತು ಸಿಚುವೇಶನ್ಸ್ ಹಂಗ ಅದ. ಇವತ್ತು ಅಸಭ್ಯವಾಗಿ ಅವ್ರ ಅಸಭ್ಯಗಳನ್ನ ಹಾಡ ಹಾಡಿದಕ್ಕೆ ನಾವು ಅವ್ರಿಗೆ ಹಿಂಗ್ ಮಾತಾಡಕ್ ಹೋದಾಗ ನಮ್ಮ ಬಾಯಲ್ಲಿ ಅಸಭ್ಯಗಳು ಬರುವತಕ್ಕಂಥ ಸಿಚುವೇಶನ್ಸ್ಗಳು ತಂದಿರತ್ತಾರ ಅವ್ರು. ಎಷ್ಟು ಹದಗೆಡಿಸಿ ಬಿಟ್ಟಾರ ಈ ಲೋಕ, ಜನಪದ ಲೋಕ ಅಂತಂದ್ರ ಅದೇನು ಹೇಳಂಗಿಲ್ಲ. ಎಂತೆಂಥವ್ರು ಹುಟ್ಟಿದಂಥ ನಾಡಿದು. ಸಂಗೀತ ಅಂದ್ರೆ ಅದರದ್ದು ಸರ್ವಶ್ರೇಷ್ಠಗಳ ಸಂಗೀತ ಐತದು. ಆ ಸಂಗೀತ ಅಷ್ಟು ಈಸಿ ಇಲ್ಲ. ಸಂಗೀತ ಲೋಕಕ್ಕೆ ಇತಿಹಾಸ ಭಾಳ ಐತಿ. ಅದನ್ನ ಅಷ್ಟು ಈಸಿಯಾಗಿ ಏನು ಇದನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ಇವತ್ತು ನಿಜವಾಗಲೂ ಹೇಳ್ತೀನಿ, ನಮ್ಮ ರಾಜ್ಯದೊಳಗ ಬಹಳ ಅದ್ಭುತವಾದಂತಹ ಸಿಂಗರ್ಸ್ಗಳದಾರ. ಅವ್ರಿಗೆ ಇಂಥ ಹಾಡ ಹಾಡ್ಲಿಕ್ಕೆ ಒಲ್ಲದ ಬಂದದಕ್ಕೆ ಇವತ್ತು ಸ್ಟುಡಿಯೋಗಳನ್ನು ಮುಚ್ಚಿಕೊಂಡು ತಮ್ಮ ಹಾರ್ಮೋನಿಯಂ ಮುಚ್ಚಿಟ್ಟು ಸುಮ್ಮ ಅವ್ರ ಕೆಲಸಕ್ಕೆ ಅವ್ರು ಹತ್ಯಾರ. ಇದು ಸುಳ್ಳಲ್ಲದ ಸತ್ಯ ಐತಿ. ತೋರಿಸ್ತೀನ ಬೇಕಂದ್ರ ಎಷ್ಟೋ ಜನ ತಮ್ಮ ಹಾರ್ಮೋನಿಯಂಗೆ ಇವತ್ತು ಧೂಳು ಹಿಡ್ದತ್ತಿ ರಾಜ್ಯದೊಳಗೆ. ಯಾಕಂದ್ರೆ ಚಲೋ ಹಾಡ ಹಾಡ್ಲಿಕ್ಕೆ ಬೆಲೆ ಇಲ್ಲ ಇವತ್ತು, ಜನ ಬೆಲೆ ಇಲ್ಲಲ್ಲ ಅವ್ರಿಗೆ. ಚಲೋ ಅಲ್ಲ, ಚಲೋ ಹಾಡ ಹಾಡ್ರಿ ಅವ್ರಿಗೆ ಬೆಲೆ ಕೊಡುವಾರ ಇವತ್ತು ಜನ. ಇಂಥ ನಾಮರ್ದುಗಳು ಹಾಡ ಕೇಳಿ ಹೌಸಾಗ್ಬಿಟ್ಟಾರ ಜನ. ಅವರು ಚಲೋ ಹಾಡ ಹಾಡೋರಿಗೆ ಮರ್ಯಾದೆನೇ ಇಲ್ಲ. ಅದಕ್ಕೆ ಅವ್ರು ಮತ್ತೆ ಏನು ಮಾಡ್ತಾರ, ಅವ್ರು ಧೂಳು ಹಿಡಿದು ಹಾರ್ಮೋನಿಯಂ ಅವರು ಬಾರಿಸೋದು ಆಡೋದು, ಅವ್ರ ಧ್ವನಿ ಎಲ್ಲ ಕೆಟ್ಟ ಹೋಗಿಬಿಟ್ಟಾವ ಈಗ. ಯಾಕಂದ್ರೆ ಚಲೋ ಹಾಡಕ್ಕೆ ಬೆಲೆನೇ ಇಲ್ಲಲ್ಲ, ಚಲೋ ಹಾಡ ಹಾಡ್ರೆ ಕೇಳೋರಿಲ್ಲ ರಾಜ್ಯ. ಅದಕ್ಕೆ ಜನಪದ ಕಲಾವಿದರಿಗೆ ಬಹಳ ಎಚ್ಚರಿಕೆ ಈ ಸಂದರ್ಭದೊಳಗೆ ಕೊಡಾಕತ್ತೀವಿ. ಇನ್ನು ಮ್ಯಾಲ ನೇರವಾಗಿ ಕಂಪ್ಲೇಂಟ್ ಕೊಡ್ತೀವಿ. ನೀವು ಎಲ್ಲರ ಬೆದರಿಕೆಗಳು ಹಾಕಿದಿ, ಬುದರಿಕೆ ಹಾಕಿನಿ, ಕುದುರಿಕೆ ಹಾಕಿನಿ, ಮದರಿಕೆ ಹಾಕಿನಿ ಅಂತ ಮಾಡಿದ್ರೆ ನೇರವಾಗಿ ಅಂತ ಬೆದರಿಕೆ ಮಕ್ಕಳಿಗೂ ಕೂಡ ಬೆದರಲಾರದ ಬೆದರಿಸಿ ನಿಲ್ಲುವಂತ ಶಕ್ತಿ ನಮ್ಮಂಥವ್ರ ತ್ಯಾಕೈತಿ. ನೀವಿದನ್ನು ಬಹಳ ತಿಳ್ಕೊಂಡು ನಡಿಬೇಕಂತಕ್ಕಂಥ ಮಾತನ್ನ ಹೇಳ್ತಾ ಕಾನೂನಿನ ಚೌಕಟ್ಟಿನಲ್ಲಿ ಹೋರಾಟ ಮಾಡಿ ಕಾನೂನಿನ ಮೊರೆಗೆ ಹೋಗ್ತೀವಿ. ಇಂಥ ಜನಪದ ಕಲಾವಿದರು ಬೆನ್ನ ಹತ್ತಿ ಏ ನಮ್ಮ ಅಣ್ಣ ನಮ್ಮ ಆ ಭಾಸ ಈ ಭಾಸ ಅನ್ಕೊಂಡು, ಅಂದ್ರೆ ಭಾಸ ಅಂದ್ರೆ ಏನು, ಈ ಕಲಾವಿದರು ಜನಪದ ಕಲಾವಿದರು ಅದಾರಲ್ಲ, ಜನಪದ ಕಲಾವಿದರು ಎಂ ಎನ್ ಬಾಸ್ ಅತ್ತ, ಇನ್ನೊಬ್ಬ ಯಾವ ಎನ್ ಬಾಸ್ ಅತ್ತ, ಮತ್ತೊಬ್ಬ ಯಾವ ಆರ್ ಪಾಸ್ ಅತ್ತ, ಯಾನೋ ನಿಮಗೆ ಗೊತ್ತದ ನಿಮ್ಮ ಜನಪದ ಕಲಾವಿದರ ಭಾಸಗಳು. ಸೊ ಹಂಗ ತಿಳ್ಕೊಂಡು ನೀವು ಎಲ್ಲರೇ ಬಂದ್ರಿ ಅಂದ್ರೆ ನಿಮ್ಮ ಮ್ಯಾಲ ಕೇಸ್ ಆಗ್ತಾವ. ಓದಾವ್ರ ಇರ್ತೀರಿ, ಬರ್ಯಾವ್ರ ಇರ್ತಿಲ್ಲ, ಅವ್ವ ಅಪ್ಪ ಹಿಂದೆ ದುಡಿತಿರ್ತಾರ, ಮಾಡ್ತಿರ್ತಾರ, ನೀವು ಚೆನ್ನಾಗಿ ಇರೋದು ಕಲೀರಿ. ಸುಮ್ಮನೆ ಬಂದು ನಮ್ಮ ಎದುರಿಗೆ ಬಂದು ಕೇಸ್ ಹಾಕೊಂಡು ಹಿಂದಿಂದ ಒದ್ದಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ಬರೋದು ಅಡ್ಡದಾರಿಲೇ, ನಾವು ಹೋಗೋದು ಕಾನೂನಿನ ಚೌಕಟ್ಟಿನ, ಕಾನೂನಿನ ಏನು ಹೇಳುತ್ತೋ ಆ ಕಾನೂನು ಪ್ರಕಾರ ಹೋಗ್ತಿರ್ತೀವಿ. ಏನಾದರೂ ಮೈ ಮೇಲೆ ಕೇಸ್ ಹಾಕೊಂಡು ಕುಂದಿರ್ತೀರಿ. ಇಷ್ಟು ಮಾತ್ರ ಕರೆ. ಸೊ ತಿಳ್ಕೊಂಡು ಇಂಥವ್ರಿಂದ ದೂರ ಸಹವಾಸ ಬಿಟ್ಟು ದಯವಿಟ್ಟು ನಿಮ್ಮ ಪಾಡಿಗೆ ನೀವು ಇರ್ರಿ. ಇಂಥ ಜನಪದ ಕಲಾವಿದರು ಎಲ್ರಿ ಸಿಕ್ಕರೆ ಒಂದು ನಾಲ್ಕು ಉಗಿರಿ, ಏನೋ ನೀನು ಏನು ಹಾಡ್ತೀವೋ ನೀನು ದರ್ವೇಶಿ ಅಂತಂದು ನಾಲ್ಕು ಬೈರಿ, ಅವಾಗ ಬುದ್ಧಿ ಬರ್ತದೆ. ಏನಾರು ಹೊಳ್ಳಿ ಹೊಡಿಲಕ್ಕ ಬಡಿಲಕ್ಕ ಬಂದ್ರಂದ್ರೆ ನೇರವಾಗಿ ಕಂಪ್ಲೇಂಟ್ ಕೊಡ್ರಿ, ಯಾವುದೇ ಅಭ್ಯಂತರ ಇಲ್ಲ. ಇಂಥ ಹಾಡ ಆಡಿದ್ದ ನಾವು ಪ್ರಶ್ನೆ ಮಾಡಿದ್ವಿ, ಅದಕ್ಕೆ ನಮ್ಮ ಮೇಲೆ ಹಲ್ಲೆ ಮಾಡ್ಯಾನ ಅಂತಕ್ಕಂಥ ಕಾರಣಾಂತರಗಳನ್ನ ಇಟ್ಕೊಂಡು ಅವ್ರ ಮೇಲೆ ನಾವು ಕೇಸ್ ಮಾಡ್ಬೋದು, ಏನೋ ಅಭ್ಯಂತರ ಇಲ್ಲ. ಯಾಕಂದ್ರೆ ನಾವು ಪ್ರತಿಯೊಬ್ಬ ಪ್ರಜೆಗೂ ಕೂಡ, ಪ್ರತಿಯೊಬ್ಬ ರಾಜ್ಯದ ಪ್ರಜೆಗೂ ಕೂಡ, ಪ್ರತಿಯೊಬ್ಬ ದೇಶದ ಪ್ರಜೆಗೂ ಕೂಡ ಸಮಾಜದಲ್ಲಿ ನಡೀತಿರ್ತಕ್ಕಂಥ ದುರ್ವ್ಯಸನಗಳಿಗೆ, ಸಮಾಜವನ್ನು ಹಾಳು ಮಾಡ್ತಿರ್ತಕ್ಕಂಥ ವ್ಯಕ್ತಿಗಳಿಗೆ ಪ್ರಶ್ನೆ ಮಾಡುವ ಹಕ್ಕು ಪ್ರತಿಯೊಬ್ಬ ಮನುಷ್ಯನಿಗೂ ಇದೆ. ಅಂತಹ ಕಾನೂನನ್ನು ರಚನೆ ಮಾಡಿರ್ತಕ್ಕಂಥವರು ಕೂಡ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ, ಸಂಗಡಿಗರಾಗಲಿ ಸೇರ್ಕೊಂಡು ನಮ್ಮ ರಾಜ್ಯ, ನಮ್ಮ ದೇಶದಲ್ಲಿ ಅಂತಹ ಒಂದು ಸಂವಿಧಾನ ಇದೆ. ಪ್ರಶ್ನೆಯನ್ನ ಮಾಡಲಿಕ್ಕೆ, ಧ್ವನಿ ಎತ್ತಲಿಕ್ಕೆ ಎಲ್ರಿಗೂ ಕೂಡ ಅವಕಾಶ ಇದೆ. ಸೊ ಅದನ್ನು ತಿಳ್ಕೊಳ್ಳಿ. ನೀ ಯಾರ ಮಾತಾಡಕ್ಕೆ, ನೀ ಯಾರ, ನೀ ಯಾರ ಅದನ್ನು ಕೇಳವ ಅಂದ್ರೆ ಎರಡು ಕೊಟ್ಟ ಕಿಶಂದು ಎರಡು ಕೊಡೋದೇನು ಬೇಡ, ಕಾನೂನು ಬಾಹಿರ ಆಗ್ತದ. ನೀ ಯಾರ ನಿಂದೇನ ಅಂತ ಕೇಳಿದ್ರೆ ಬಾಪ ಕಾನೂನು ಪ್ರಕಾರ ನಾವು ನೋಡ್ಕೋತೀವಿ ಅಂತೇಳಿ ಅವ್ರ ಮೇಲೆ ಕೇಸ್ ಹಾಕಲಕ್ಕೆ ನಮ್ಗೆ ಅಲಿಗೇಶನ್ ಅವ್ರದ್ದು ಏನೈತೋ ಅದನ್ನ ಮಾಡಕ್ಕೆ ಬರ್ತದೆ. Thank you so much.